ಕೆ ಆರ್ ಪೇಟೆ ಪಟ್ಟಣದ ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ನಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ. ವಿಜ್ಞಾನ ಹಾಗೂ ತಂತ್ರಜ್ಞಾನದ ಆವಿಷ್ಕಾರಗಳ ಫಲದಿಂದಾಗಿ ದೇಶದ ಸಮಗ್ರವಾದ ಅಭಿವೃದ್ಧಿಗೆ ಸಹಾಯವಾಗಿದೆ ಎಂದು ಆಡಿಟರ್ ಪಿವಿ ರಮೇಶ್ ಹೇಳಿದರು. ಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ, ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚವನ್ನ ವಿದ್ಯಾರ್ಥಿಗಳು ಹಾಗೂ ಯುವಜನರು ಆತ್ಮವಿಶ್ವಾಸದಿಂದ ಎದುರಿಸಿ ಮುನ್ನಡೆದು ಸಾಧನೆಯನ್ನ ಮಾಡಬೇಕಾದರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳ ಫಲವನ್ನ ಪಡೆಯುವುದು ಇಂದಿನ ಅಗತ್ಯವಾಗಿದೆ. ವೈಜ್ಞಾನಿಕ ಮಾದರಿಯ ಹಲವು ಆವಿಷ್ಕಾರ ಮಾಡಿರುವ ವಿದ್ಯಾರ್ಥಿಗಳು ವಿಜ್ಞಾನದ ಪ್ರಯೋಗದಿಂದ ಆಗುವ ಪ್ರಯೋಜನಗಳ ಬಗ್ಗೆ ಇಂದಿನ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪ್ರಾತ್ಯಕ್ಷಿತೆಯ ಮೂಲಕ ವಿವರಿಸಿ ಮಾಹಿತಿ ನೀಡಿದ್ದಾರೆ. ವಿಜ್ಞಾನದ ಆವಿಷ್ಕಾರದ ಫಲವನ್ನ ದೇಶದ ಸಮಗ್ರವಾದ ಅಭಿವೃದ್ಧಿಗೆ ಬಳಸಿಕೊಳ್ಳುವುದರಿಂದ ವಿಶ್ವದ ಅಮೆರಿಕ, ಚೀನಾ, ಜಪಾನ್ ಸೇರಿದಂತೆ ಹಲವು ರಾಷ್ಟ್ರಗಳಿಂದ ಭಾರತ ದೇಶವು ಎದುರಿಸುತ್ತಿರುವ ಪೈಪೋಟಿಯನ್ನ ಸಮರ್ಥವಾಗಿ ಎದುರಿಸಿ ಭಾರತೀಯರಾದ ನಾವು ಕೂಡ ವೈಜ್ಞಾನಿಕ ಹಾಗೂ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಕಡಿಮೆ ಇಲ್ಲ ಎಂಬುದನ್ನು ಸಾಬೀತುಪಡಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದ ರಮೇಶ್, ವಿದ್ಯಾರ್ಥಿಗಳ ಸಮಗ್ರವಾದ ವ್ಯಕ್ತಿತ್ವದ ವಿಕಸನಕ್ಕೆ ವೈಜ್ಞಾನಿಕ ಮನೋಭಾವನೆ ಹಾಗೂ ಸಂಶೋಧನೆಯ ವರದಾನವಾಗಿದೆ ಎಂದು ಹೇಳಿದರು. ಕೇಂಬ್ರಿಡ್ಜ್ ಶಾಲೆಯ ಆಡಳಿತ ಅಧಿಕಾರಿ ಶಿವಕುಮಾರ್ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಅಧ್ಯಾಪಕ ವೃಂದ, ಪೋಷಕರು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಿದ ವೈಜ್ಞಾನಿಕ ಮಾದರಿಗಳನ್ನು ಕಂಡು ರೋಮಾಂಚನಗೊಂಡರು. ನಂತರ ಮಾತನಾಡಿದ ಇನ್ಸ್ಪೆಕ್ಟರ್ ಸುಮಾರಾಣಿ, ನಿಮ್ಮ ಮಕ್ಕಳ ಮೇಲೆ ನಿಗಾ ಇಡಿ ಹಾಗೂ ಇವತ್ತಿನ ದಿನಗಳಲ್ಲಿ ಅತಿ ಹೆಚ್ಚು ಮಕ್ಕಳು ಮೊಬೈಲ್ ಕಡೆ ಗಮನ ಹರಿಸುತ್ತಾರೆ, ಓದಿನ ಕಡೆ ಆಸಕ್ತಿ ಕಡಿಮೆ ಆಗಿದೆ. ಆದರೂ ಈ ಶಾಲೆಯ ಮಕ್ಕಳನ್ನ ನೋಡಿದರೆ ಖುಷಿಯಾಗುತ್ತೆ. ನಮ್ಮ ತಾಲೂಕಿನ ಯಾವುದೇ ಶಾಲೆಯಲ್ಲಿಯೂ ಈ ರೀತಿ ವಿಜ್ಞಾನ ವಸ್ತು ಪ್ರದರ್ಶನ ಮಾಡಿರಲಿಲ್ಲ. ಮಕ್ಕಳು ಜೊತೆಗೆ ಮಕ್ಕಳ ಸಾಧನೆ ಜೊತೆಗೆ ಶಿಕ್ಷಕರು ಕೂಡ ರಾಕೆಟ್ ನಿರ್ಮಿಸಿ ಎಲ್ಲರ ಗಮನ ಸೆಳೆದರು ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ರಮೇಶ್ ಶಿವಣ್ಣ, ವ್ಯವಸ್ಥಾಪಕರು ಚಿರಾಗ್ ಪಿ ಎಸ್, ಕಾರ್ಯದರ್ಶಿ ರಹಿಲ್ಲಾ ಭಾನು, ಮುಖ್ಯ ಶಿಕ್ಷಕಿ ಸಂಧ್ಯಾ, ಶಿಕ್ಷಕರಾದ ಸಂಧ್ಯಾ, ಪ್ರೀತಿ, ಪ್ರಕಾಶ್, ಶಬಾನಾ ಬಾನು, ಶ್ರೀಕಾಂತ್, ರಶ್ಮಿ, ವಸಂತ್, ಜಯಶ್ರೀ, ಹರೀಶ್, ಸೌಮ್ಯ, ಸಂಗೀತಾ, ಪ್ರಿಯಾಂಕಾ, ಭವ್ಯ, ರಮ್ಯಾ, ಚೈತ್ರಾ, ಮಹಾಲಕ್ಷ್ಮಿ, ಮದೀಹಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಎಸ್ ರವಿ, ಹೊನ್ನೇನಹಳ್ಳಿ.
ಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ.
ಶಿರವಿ ಹೊನ್ನ ಕಳಸವಯ್ಯ, ಸ್ಥಾವರ ಕಣಿ ಉಂಟು ಜಂಗಮ ಕಣಿಲ್ಲ ಎಂಬ ಬಸವಣ್ಣನವರ ಹಿತವಚನದಂತೆ ಸರ್ವರನ್ನು ಕೂಡ ಸಮಾನವಾಗಿ ಸ್ವಾಗತಿಸಿದಂತಹ ಶಬಾನಾ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನೂರಾರು ಆವಿಷ್ಕಾರದ ಹರಿಕಾರ ನಮ್ಮಯ ಬದುಕಿಗೆ ತಂದಿದೆ ಆಕಾರ. ಚಂದ್ರನ ಅಂಗಳಕ್ಕೆ ಹಾರಿದೆವು ನಾವು, ರೋಗಗಳ ಗೆಲುವಿಗೆ ಕಂಡೆವು ಹಾದಿ ನಾವು. ಆದರೆ ಮರೆಯದಿರು ವಿಜ್ಞಾನದ ಮಿತಿ, ಪರಿಸರ ಉಳಿಸುವುದು ನಮ್ಮೆಲ್ಲರ ಗತಿ. ಅರಿವಿನ ದೀವಿಗೆಯನ್ನು ಹಚ್ಚೋಣ ಬನ್ನಿ, ವಿಜ್ಞಾನವನ್ನು ಲೋಕದ ಒಳಿತಿಗೆ ಬಳಸೋಣ ಬನ್ನಿ ಎಂದು ಹೇಳುತ್ತಾ ಇದೀಗ ಈ ಕಾರ್ಯಕ್ರಮದ ಪ್ರಮುಖ ಘಟ್ಟಕ್ಕೆ ಹೋಗೋಣ. ವೇದಿಕೆಯ ಮೇಲೆ
Teachers, parents, dear students, and all gathered here, a very good day to one and all.
ಎಲ್ರಿಗೂ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು. ಇಷ್ಟೇ ನಮ್ಮ ಮಕ್ಕಳದು ವಯಸ್ಸು? ಅಲ್ಲಿ ಹಿಂದೆ ಕೂತಿರೋರು ವೆರಿ ಗುಡ್. ಸಿ, ಎಷ್ಟು ಎನರ್ಜೆಟಿಕ್ ಆಗಿದ್ದೀರಿ ಮಕ್ಕಳು ಅಂತ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಶಾಲೆಯ ಮುಖ್ಯಸ್ಥರೇ, ವೇದಿಕೆ ಮುಂಭಾಗ ಕುಳಿತಿರುವಂತಹ ಪೋಷಕ
ಮಾಡಬೇಕಾಗಿದೆ. ಅದರಿಂದ ಅವರಿಗೆ ಅಭಿನಂದನೆಯನ್ನ ಮಾಡ್ತಾ ಇದ್ದಾರೆ. ಅಭಿನಂದನೆಯನ್ನ ಮಾಡ್ತಾ ಇರುವಂತಹ ಶೀಲಾ ಶಿವಕುಮಾರ್ ಮೇಡಮ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನ ಬಯಸ್ತೀವಿ.
Police Inspector Suvarani is a dedicated
2025-26ನೇ ಸಾಲಿನಲ್ಲಿ, 2025-26ನೇ ಸಾಲಿನಲ್ಲಿ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ನ ನಾವು ಹಮ್ಮಿಕೊಂಡಿದ್ವಿ ಇವತ್ತು. ನಾವು ಇದ್ರ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ, ನಮ್ಮ ಮಕ್ಕಳಲ್ಲಿ ಕ್ರಿಯೇಟಿವಿಟಿನ, ನಾವು ಕ್ಯೂರಿಯಾಸಿಟಿನ ಹುಟ್ಟಿಸ್ಬೇಕಿತ್ತು ಮಕ್ಕಳಲ್ಲಿ. ವಿಜ್ಞಾನ ಅಂದ್ರೇನೆ ಕ್ಯೂರಿಯಾಸಿಟಿ. ಸೊ ಮಕ್ಕಳು ಪ್ರತಿಯೊಂದ್ ಮಗುನು ಅದ್ರ ಪೋಷಕರ ಹೆಲ್ಪ್ ತಗೊಂಡು ಪ್ರತಿಯೊಂದ್ ಮಗುನು ಮಾಡಲ್ ಮಾಡುತ್ತೆ. ಆದ್ರೆ ಮೇನ್ ನಮ್ಗೆ ಏನಿದೆ ಅಂದ್ರೆ, ಟೀಚರ್ಸ್ಗೂ ಏನ್ ಟ್ಯಾಲೆಂಟ್ ಇದೆ ಅನ್ನೋದನ್ನ ನಾವು ತೋರ್ಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಏನ್ ಮಾಡೋಣ ಅಂತ ಹೇಳಿ ಪ್ರತಿಯೊಬ್ರು ಟೀಚರ್ಸ್ ಡಿಸ್ಕಷನ್ ಮಾಡಿ, we have to do ಒಂದು ಮಾದರಿ ಜನರಿಗೆಲ್ಲ ತಲುಪುವಂತ ಒಂದು ಮಾಡೆಲ್ ಮಾಡೋಣ ಅಂತ ಡಿಸ್ಕಷನ್ ಮಾಡಿದ್ವಿ. ನೆಕ್ಸ್ಟ್ ನಾವು ರಾಕೆಟ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಯತ್ನ ಮಾಡಿ ಒಂದು ನಮ್ CPS ಒಂದು ರಾಕೆಟ್ ನ ಪ್ರಿಪೇರ್ ಮಾಡಿದ್ವಿ. ಇದ್ ಪ್ರಿಪೇರ್ ಮಾಡ್ಬೇಕಾದ್ರೆ ಅರೌಂಡ್ ಒಂದ್ 15 ಡೇಸ್ ಟೈಮ್ ತಗೊಂಡ್ವಿ ಮಾಡ್ಬೇಕಾದ್ರೆ. ಸೊ ಕಲೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ ಅನ್ನೋದಕ್ಕೆ ಇಂಜಿನಿಯರ್ಸ್ ಗಳಾಗ್ಲಿ ಬೇರೆಯವರಾಗ್ಲಿ ಬಂದು ಯಾರು ಮಾಡೆಲ್ ಪ್ರಿಪೇರ್ ಮಾಡ್ಲಿಲ್ಲ. ಮೇನ್ ಪ್ರಿಪೇರ್ ಮಾಡಿದ್ ಯಾರಂದ್ರೆ ನಮ್ ಶಾಲೆ ಇವ್ರು ಸಿಬ್ಬಂದಿ ವರ್ಗದವರು, ಇವ್ರು ಬಾಬು ಅಂತ ಹೇಳಿ, ಅವರು ಮುತ್ತು ಅಣ್ಣ ಅಂತ ಹೇಳ್ಬಿಟ್ಟು. ಮೇನ್ ಇದು ಮಾಡೋದಕ್ಕೆ ಮೂಲ ಕರ್ತರೇ ಇವರಿಬ್ರು. ಪ್ಲಾನ್ ಕೊಟ್ಟಿದ್ದು ಪ್ರಕಾಶ್ ಸರ್ ಅಂತ ಹೇಳಿ ನಮ್ ಶಾಲೆ ಶಿಕ್ಷಕರು. ಕ್ರಾಫ್ಟ್ ವರ್ಕ್ ಎಲ್ಲ ಮಾಡಿದ್ದು ವಾಸಂತಿ ಮೇಡಮ್ ಅಂತ ಇದಾರೆ, ಇವ್ರು ಮಾಡಿದ್ದು. ಪ್ರತಿಯೊಂದು ಶಿಕ್ಷಕರ ಇನ್ವಾಲ್ವ್ಮೆಂಟ್ ನಮ್ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆನಲ್ಲಿ ಬಹಳ ಹೆಚ್ಚು ಮಟ್ಟಿಗೆ ಇದೆ ಅಂತ ಹೇಳ್ಬೋದು. ಸೊ
ಅಂದ್ರೆ ಬೇರೆ ಶಾಲೆಗಳಲ್ಲಿ ಮಕ್ಕಳು ಮಾಡಿರ್ತಾರೆ. ನಿಮ್ಮ ಕೇಂಬ್ರಿಡ್ಜ್ ಶಾಲೆಯಲ್ಲಿ ಟೀಚರ್ಸ್ ಸೇರ್ಕೊಂಡು ಮಾಡಿದ್ದಾರೆ. ಅಂದ್ರೆ ಒಂದು ಮಾದರಿ ಆಗಿರ್ಲಿ, ಅದೇ ಮಕ್ಕಳು ಮಾಡೋದಲ್ಲ, ಟೀಚರ್ಸ್ ಮಾಡ್ಬೋದು ಅನ್ನೋದು ಒಂದು ಇದಿತ್ತು.
ಫಸ್ಟ್ ನಾವು ಟೀಚರ್ಸ್ ಕ್ರಿಯೇಟಿವಿಟಿ ಆಗಿ ನಾವಿದ್ರೆ ಮಕ್ಕಳನ್ನು ನಾವು ಕ್ರಿಯೇಟಿವಿಟಿ ಆಗಿ ತಯಾರು ಮಾಡ್ಬೋದು. ಸೊ ಅದಕ್ಕೆ ನಾವ್ ಅದನ್ನ ತೋರ್ಸೋದಕ್ಕೋಸ್ಕರ, ನಮ್ಮಲ್ಲೂ ಕ್ರಿಯೇಟಿವಿಟಿ ಈ ಮಟ್ಟಕ್ಕಿದೆ ಅನ್ನೋ ತೋರ್ಸೋದಕ್ಕೋಸ್ಕರ ನಾವ್ ಈ ಮಾಡೆಲ್ ನ ಪ್ರಿಪೇರ್ ಮಾಡಿದ್ವಿ ಸರ್.
ಮಕ್ಕಳಿಗೊಂದು ಸ್ಫೂರ್ತಿ ಆಗ್ತದೆ, ಟೀಚರ್ಸ್ ಈ ತರ ಮಾಡ್ತಾ ಇದ್ದಾರೆ.
ಮಕ್ಕಳಿಗೆ ಸ್ಫೂರ್ತಿ.
ಒಂದು ರೋಬೋಟ್ ಮಾಡಿದೀವಿ. ಅದಕ್ಕೆ ನಾವು ಒಂದ್ 6V battery, 4 turbo wheels and 8 wheels use ಮಾಡಿದೀವಿ. ಅದಕ್ಕೆ ಯೂಸ್ ಮಾಡೋದಕ್ಕೆ ಅದು 6 ಕೊಡ್ತದೆ, ಹೆಲ್ಪ್ ಮಾಡ್ತದೆ. ಇದು ಹಾಸ್ಪಿಟಲ್ಸ್ ಅಲ್ಲಿ ಹೆಲ್ಪಿಂಗ್ ರೋಬೋಟ್. ಹಾಸ್ಪಿಟಲ್ಸ್ ಅಲ್ಲಿ ಏನಾದ್ರು ಮೆಡಿಸಿನ್ ನರ್ಸಸ್ ಇಲ್ಲ ಅಂದ್ರೆ ಇದೇ ರೋಬೋಟ್ ಹೋಗ್ಬಿಟ್ಟು ಅವ್ರಿಗೆ ಮೆಡಿಸಿನ್ಸ್ ಎಲ್ಲಾನು ಕೊಡ್ಬೋದು ಈ ತರ.
ಪಬ್ಲಿಕ್ ಸ್ಕೂಲ್ ನಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಕಾರ್ಯಕ್ರಮ. ಯಾವ ಪ್ರತಿಯೊಂದ್ ಮಗುನು ಕೂಡ ಬಹಳ ಉತ್ಸುಕತೆಯಿಂದ ಏನ್ ಮಾಡಿದೆ, ತುಂಬಾ ಡಿಸೈನ್ ಆಗಿ ಹೊಸದಾಗಿ ಅವರು ಕ್ರಿಯಾಶೀಲತೆಯನ್ನ ತೋರಿಸಿದ್ದಾರೆ. ನನ್ ಮಗಳು ಇವತ್ತು 8ನೇ ತರಗತಿ ಪರಿಣಿತಾ, ಇವಳು ಸೋಲಾರ್ ಎನರ್ಜಿಯನ್ನ ಮಾಡಿದ್ದಾಳೆ. ಅಂದ್ರೆ ಸೌರ ಶಕ್ತಿಯನ್ನ ಬಳಸ್ಕೊಳ್ಳೋದ್ರಿಂದ ಇಡೀ ಮನೆಗೆ ಮತ್ತೆ ಎಷ್ಟೊಂದು ಉಪಯೋಗ ಇದೆ ಅಂತ ತೋರಿಸುವಂತ ಒಂದು ಮಾಡೆಲ್ ಅನ್ನ ಮಾಡಿದ್ದಾಳೆ. ಇನ್ನೊಬ್ಳು 6th standard Anvika, ಇವಳು ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಮಾಡಿದ್ದಾಳೆ. ಅದೇ ಹ್ಯೂಮನ್ ಬಾಡಿಲಿ ಹಾರ್ಟ್ ಯಾವ ರೀತಿ ಬ್ಲಡ್ ನ ಪಂಪ್ ಮಾಡುತ್ತೆ ಅನ್ನೋ ಒಂದು ಮಾಡೆಲ್ ಅನ್ನ ಅವಳು ಮಾಡಿದ್ದಾಳೆ. ಇದೊಂದೇ ಅಂತಲ್ಲ, ಎಲ್ಲಾ ಮಕ್ಕಳನ್ನು ನೋಡಿ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಪ್ರತಿ ವರ್ಷಕ್ಕಿಂತ ಈ ಬಾರಿ ಅದ್ದೂರಿಯಾಗಿ ಮಾಡಿದ್ದಾರೆ. ಅದೇ ಅಲ್ಲದೆ ಸುಮ್ನೆ ಬೇಕಾಬಿಟ್ಟಿ ಮಾಡಿಲ್ಲ, ಲೋಯರ್ ಪ್ರೈಮರಿ ಸೆಕ್ಷನ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ನೋಡ್ತಾ ನೋಡ್ತಾ ಇಷ್ಟ ಆಗ್ತಾ ಇದೆ ಹೊರತು ಯಾರಿಗೂ ಬಿಟ್ಟು ಹೋಗೋದಕ್ಕೆ ಮನ್ಸೇ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೇ ತೋರಿಲಿ ಮಕ್ಕಳಲ್ಲಿ ಹೊಸ ಹೊಸ ಆಲೋಚನೆಗಳನ್ನ ಬೆಳೆಸ್ಲಿ, ಅವರಲ್ಲಿ ಅಡಗಿರ್ತಕ್ಕಂತ ಸೃಜನಶೀಲತೆಯನ್ನ ಹೊರತರ್ಲಿ, ಇದೇ ತರ ಕಾರ್ಯಕ್ರಮಗಳು ಮೂಡಿ ಬರ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. Thank you. ನನ್ನ ಹೆಸರು ಪ್ರಿಯಾಂಕಾ ಅಂತ.
ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ಎಜುಕೇಶನ್ ಬಗ್ಗೆ ಯಾವ ತರ ಇದೆ?
ಎಜುಕೇಶನ್ ತುಂಬಾ ಚೆನ್ನಾಗಿದೆ ಸರ್. ಅದು ಕರೆಕ್ಟ್ ಆಗಿ ಟೆಸ್ಟ್ ಗಳನ್ನೆಲ್ಲ ಮಾಡ್ತಿದ್ದಾರೆ. ಟೀಚರ್ಸ್ ಗಳು ಅಷ್ಟೇ ಎಫರ್ಟ್ ಹಾಕ್ತಿದ್ದಾರೆ. ಜೊತೆಗೆ ಪೇರೆಂಟ್ಸ್ ಗಳು ಅವ್ರ ಕೆಲ್ಸನ ಅವ್ರು ಮಾಡ್ಬೇಕು. ಪ್ರತಿದಿನ ಮಕ್ಳನ್ನ ಕೇಳ್ಬೇಕು. ಸುಮ್ನೆ ಅವ್ರು ಹೋಗ್ಲಿ ಬರ್ಲಿ, ಅವ್ರ ಇಷ್ಟ ಬಂದಂಗಿರ್ಲಿ ಅಂತ ಬಿಡ್ಬಾರ್ದು. ಪ್ರತಿಯೊಂದ್ ಮಗುನು ಅಷ್ಟೇ. ಈಗ ನನ್ ದೊಡ್ಡ ಮಗಳು ಚಿಕ್ಕ ಮಗಳು ಕಂಪೇರ್ ಮಾಡಿದ್ರೆ ದೊಡ್ಡವಳು ಸ್ವಲ್ಪ ಅವಳು ವೀಕ್ ಅಂತ ಹೇಳ್ಬಾರ್ದು, ಅದು ನಾವು ಡಿಮೋಟಿವೇಟ್ ಮಾಡ್ದಂಗಾಗುತ್ತೆ. ಅದ್ ಏನೇ ಇರ್ಲಿ ಅವರಲ್ಲಿ ಒಂದು ಓದೋದ್ರಲ್ಲಿಲ್ಲ ಅಂದ್ರೆ ಬೇರೆದ್ರಲ್ಲಿ ಇರ್ತಾರೆ. ಅವರೆಲ್ಲ ಪ್ರತಿಭೆನ ಹೊರ ತೆಗಿಬೇಕು. ಅದಲ್ದೆ ಅವ್ರು ನನಗ್ ಬರಲ್ಲ ಪ್ರತಿ ಸಲ ಅದನ್ನೇ ಹೇಳ್ತಿದ್ರೆ ಆ ಮಗು ಓದೋದೇ ಇಲ್ಲ. ಹಾಗಾಗಿ ಪ್ರತಿಯೊಂದು ಮಗುನಲ್ಲೂ ಒಂದೊಂದು ಹೊಸ ಒಂದು ಬೇರೆ ಪ್ರತಿಭೆ ಇರುತ್ತೆ, ಅದನ್ನ ಹೊರ ತೆಗಿಬೇಕು. ಚೆನ್ನಾಗ್ ಮಾಡ್ತಿದ್ದಾರೆ ಸರ್. ತುಂಬಾ ಮ್ಯಾನೇಜ್ಮೆಂಟ್ ಕೂಡ ಸಪೋರ್ಟಿವ್ ಆಗಿದೆ, ಏನು ತೊಂದ್ರೆ ಇಲ್ಲ. ಇನ್ನ ನಾವು ಒಂದನೇ LKG ಇಂದನೂ ನಮ್ಮ ಮಕ್ಳು ಇಲ್ಲೇ ಓದ್ತಿರೋದು.
ಇಬ್ರು ಮಕ್ಕಳು ಇಲ್ಲೇ
ಇಲ್ಲೇ ಓದ್ತಿರೋದು. ಈ ಬಾರಿ ಶಿವಣ್ಣ ಸರ್ ಅವ್ರ ಮ್ಯಾನೇಜ್ಮೆಂಟ್, ಇದುವರೆಗೆ ಬೇರೆಯವ್ರದಿತ್ತು. ತುಂಬಾ ಖುಷಿ ಆಗ್ತಿದೆ. ಏನಿಲ್ಲ ಸರ್, ಇದೇ ತರ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಲಿ, ಟೈಮಿಗೆ ಸರಿಯಾಗಿ ಎಲ್ಲಾ ಟೆಸ್ಟ್ ಗಳು ಮಾಡ್ಲಿ, ಮತ್ತೆ ಚೆನ್ನಾಗಿ ಇದನ್ನ ಭವಿಷ್ಯ ರೂಪಿಸ್ಕೊಳ್ಳಿ ಒಳ್ಳೆ ಮಕ್ಳಿಗೆ ಅಂತ ಹೇಳ್ತೀನಿ. ಇಂದು ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ.
ಶಾಲೆಯಲ್ಲಿ ಇವತ್ತು ಸೈನ್ಸ್ ಮಾಡೆಲ್ ಅನ್ನು ಮಾಡಿದ್ದೇವೆ. ಅದರ ಹೆಸರು
ಹೈಡ್ರಾಲಿಕ್ ಲಂಡನ್ ಬ್ರಿಡ್ಜ್.
ಇದು ಜನರಿಗೆ ಬಹಳ ಉಪಯೋಗವಾಗುತ್ತದೆ, ಏಕೆಂದರೆ ಮೇಲಿನ ಭಾಗದಲ್ಲಿ ವಾಹನಗಳು ಚಲಿಸುತ್ತವೆ ಮತ್ತು ಕೆಳಗಿನ ಭಾಗದಲ್ಲಿ ಇದು ತೆರೆದಾಗ ಹಡಗುಗಳು ಮತ್ತು ಚಿಕ್ಕ ಚಿಕ್ಕ ಬೋಟ್ಗಳು.
ನನ್ ಮಗಳು ಯೋಗಿತಾ, ಅವಳು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಅವರು ಹೈಡ್ರೋಲಿಕ್ ಲಂಡನ್ ಬ್ರಿಡ್ಜ್ ಬಗ್ಗೆ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ನನ್ ಮಗಳು ಯೋಗಿತಾ ಮತ್ತೆ ಅವಳ ಫ್ರೆಂಡ್ ಲಾಸ್ಯ ಇಬ್ರು ಸೇರ್ ಮಾಡಿರೋದು. ಹೀಗೆ ಮಕ್ಳಲ್ಲಿರೋ ಪ್ರತಿಭೆನ ಹೊರಗ್ ತೆಗಿಬೇಕು ಅಂತ ನಾನ್ ಕೇಳ್ಕೊತೀನಿ. ನನ್ ಮಗಳು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇಂದ ಇಲ್ಲಿ ಓದ್ತಿರೋದು. ಸಿಕ್ಸ್ತ್ ಇಂದ ನೈನ್ತ್ ವರೆಗೂ ಇದೇ ಫಸ್ಟ್ ಟೈಮ್ ಈ ತರ ಮಾಡೆಲ್ ನ ಮಾಡ್ಸಿರೋದು ಸ್ಕೂಲಲ್ಲಿ. ನಮಗ್ ತುಂಬಾ ಖುಷಿ ಆಗ್ತಿದೆ. ಇದು ಇದೇ ರೀತಿ ಮುಂದುವರಿಲಿ ಅಂತ ಕೇಳ್ಕೊಂತೀನಿ ನಾನು.
ನಿಮಗೆ ಮಕ್ಕಳು ಪ್ರಾಜೆಕ್ಟ್ ಮಾಡಿದ್ರು ಏನ್ ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ ಸರ್. ತುಂಬಾ ಕಷ್ಟ ಪಟ್ಟಿದ್ದಾರೆ ಇಬ್ರೂನು.
ನೀವೇನಾರ ಸಹಾಯ ಮಾಡಿದ್ರ?
ಇಲ್ಲ ಸರ್, ನಾನೇ ಸಹಾಯ ಮಾಡಿಲ್ಲ.
ನಿಮ್ಮ ಮಗಳು ಮತ್ತೆ ಅವ್ರ ಫ್ರೆಂಡ್ ಸೇರ್ಕೊಂಡು
ಹೌದು, ಇಬ್ರು ಸೇರಿ ಮಾಡಿರೋದು ಸರ್.
ಮುಂದೆ ಏನಾರ ಈ ತರ ಕಾಂಕ್ರೀಟ್ ತಗೊಂಡಿದ್ದಾರೆ, ಮುಂದೆ ವಿಜ್ಞಾನಿಗಳು ನಮ್ಮ ವಿಶ್ವೇಶ್ವರಯ್ಯ ತರ ಏನಾರ ಪ್ಲಾನ್ ಇದ್ರೆ ಅವ್ರ ಮುಂದೆ ಆಗ್ತೀನಿ ಅಂದ್ರೆ ಸಪೋರ್ಟ್ ಮಾಡ್ತೀರಾ?
ನಾವು ಸಪೋರ್ಟ್ ಮಾಡ್ತೀವಿ ಸರ್, ಖಂಡಿತ.
ಯಾಕೆ ಅಂದ್ರೆ ಇವತ್ತು ನಮ್ಮ ಜನರೇಷನ್ಗೆ ಹೆಣ್ಮಕ್ಳಿಗೆ ಅಂದ್ರೆ ಯಾರು ಎಜುಕೇಶನ್ ಬಗ್ಗೆ ಅಷ್ಟು ಇದು ಮಾಡಲ್ಲ.
ಇಲ್ಲ ಸರ್, ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ.
ಈಗ 18 ವರ್ಷ ಆಯ್ತು ಅಂದ್ರೆ ಮದುವೆ ಮಾಡ್ಬಿಟ್ಟು ಕಳ್ಸ್ಬಿಡೋಣ ಆಯ್ತು, ಹೌದಾ?
ಇಲ್ಲ ಸರ್, ಆ ತರ ಏನಿಲ್ಲ, ನಾವು ಸಪೋರ್ಟ್ ಕೊಡ್ತೀವಿ, ಖಂಡಿತ ಕೊಡ್ತೀವಿ ಸರ್.
ಖಂಡಿತ. ಹೌದಾ? ಏನ್ ಅನಿಸ್ತದೆ ಶಾಲೆ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ತುಂಬಾ ಖುಷಿ ಆಗ್ತಿದೆ ಸರ್. ಎಲ್ಲ ಮಕ್ಳು ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ಅಲ್ಲಿನ ಟೀಚರ್ಸ್ಗಳು?
ಟೀಚರ್ಸ್ ಗಳು ಅಷ್ಟೇ, ತುಂಬಾ ಶ್ರಮದಿಂದ ಎಲ್ಲಾ ಮಕ್ಳಿಗೂನು ಒಳ್ಳೆ ಒಂದು ಎಜುಕೇಶನ್ ಕೊಡ್ಬೇಕು ಅಂತ ಎಲ್ಲ ತುಂಬಾ ಶ್ರಮ ಪಡ್ತಿದ್ದಾರೆ. ಇವಾಗಿನ ಮ್ಯಾನೇಜ್ಮೆಂಟ್ ಶಿವಣ್ಣ ಅವರು ಸಹ ತುಂಬಾ ಪರಿಶ್ರಮದಿಂದ ಇಲ್ಲಿನ ಒಂದು ಏನಿದೆ ಮಕ್ಳು ಬಗ್ಗೆ ಆಗ್ಲಿ, ಟೀಚರ್ಸ್ ಬಗ್ಗೆ ಆಗ್ಲಿ, ಎಲ್ಲ ತುಂಬಾ ಹೆಮ್ಮೆ ಆಗುತ್ತೆ ಸರ್.
ಶಾಲೆ
ಖುಷಿ ಇದೆ, ಏನು ಸಮಸ್ಯೆ ಇಲ್ಲ sir. Namrata, thank you.
Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ ಶಾಲೆಯಲ್ಲಿ ನನ್ನ ಹೆಸರು ಚೈತನ್ಯ ಕೆಎನ್.
ನನ್ನ ಹೆಸರು ಸ್ಫೂರ್ತಿ ಕೆಎಸ್. ನಾವು 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ.
ಇದು ನಮ್ಮ ಮಾಡೆಲ್ ಹೆಸರು ವಿಂಡ್ ಟರ್ಬೈನ್ ಜನರೇಟರ್. ವಿದ್ಯುತ್ ಶಕ್ತಿಯನ್ನು ಜನರೇಟರ್ ಶಕ್ತಿಯಾಗಿ ಪರಿವರ್ತಿಸುತ್ತದೆ. ರೋಟರ್ ಬ್ಲೇಡ್ಗಳು ಶಾಫ್ಟ್ ಅನ್ನು ಜನರೇಟರ್ ಆಗಿ.